ನಮಸ್ಕಾರ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಪುನರಾವರ್ತನೆ ಕ್ಲಾಸ್, Revision ಕ್ಲಾಸ್ ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ನಿಮ್ದು ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ನಾವು Revision ಕ್ಲಾಸ್ ಕಡೆಗೆ ಗಮನ ಹರಿಸ್ತಾ ಹೋಗೋಣ. ಹೋದ್ ಕ್ಲಾಸ್ನಲ್ಲಿ ನಾವು ಒಂದು ವಿಶೇಷವಾದಂತಹ Revision ನ ಮಾಡಿದ್ವಿ, ನೆನ್ಪಿದ್ಯಾ? ಯಾವ್ದದು? ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಟೆಸ್ಟ್ ನ ನಾನು ನಿಮ್ಗೆ ಕೊಟ್ಟಿದ್ದೆ. ಈಗ ಇದರ ಪಾಠದ ಒಂದು ಸಾರಾಂಶವನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಅದನ್ನ ವರ್ಡ್ ಪ್ಯಾಡ್ ಮೂಲಕ ನಾನು ವಿವರಿಸ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ತದನಂತರದಲ್ಲಿ ಸಮಯ ಸಿಕ್ಕಾಗ ಒಂದು ಡಿಕ್ಟೇಷನ್ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಟೆಸ್ಟ್ ಕೊಡ್ಲಿಕ್ಕಾಗುತ್ತಾ ನೋಡೋಣ. ಓಕೆ, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ summary notes ಅನ್ನ ಈಗ ನೀವು ತೆಗೆದುಕೊಂತೀರಾ. summary notes ಅಂದ್ರೆ ಸಾರಾಂಶ, ಪಾಠದ ಸಾರಾಂಶವನ್ನ ನಾವು ಕಾಣ್ತಾ ಹೋಗಬಹುದು. ಓಕೆ, ಸೊ ನಾನೀಗ ನನ್ನ ಸ್ಕ್ರೀನ್ ಶೇರ್ ಮಾಡ್ಕೊಂತೀನಿ, ದಯವಿಟ್ಟು ನೋಡಿ. ಈ ಒಂದು ಅಧ್ಯಾಯದಲ್ಲಿ ನಮ್ಗೆ ನೀರಿನ ಪ್ರಾಮುಖ್ಯತೆ, ಅದರ ವಿವಿಧ ರೂಪಗಳು ಮತ್ತು ನಿಸರ್ಗದಲ್ಲಿ ಅದು ಹೇಗೆ ಚಲಿಸುತ್ತದೆ ಅನ್ನೋದ್ರ ಒಂದು ವಿವರಣೆ ಸಿಗ್ತಾ ಹೋಗುತ್ತೆ. ಮೊದಲನೇ ಪಾಯಿಂಟ್ ಹೀಗಿದೆ, ನೀರು ಪ್ರಮುಖವಾಗಿ ಮೂರು ಸ್ಥಿತಿಗಳಲ್ಲಿ ನಮ್ಗೆ ಸಿಗುತ್ತೆ. There are three states of water. ಯಾವ್ದ್ಯಾವ್ದು? ಪ್ರಕೃತಿಯಲ್ಲಿ ನೀರು ನಮಗೆ ಮೂರು ವಿಭಿನ್ನ ರೂಪಗಳಲ್ಲಿ ದೊರೆಯುತ್ತದೆ. ಘನ ಸ್ಥಿತಿ, ದ್ರವ ಸ್ಥಿತಿ, ಅನಿಲ ಸ್ಥಿತಿ. Solid state, liquid state, gaseous state. Solid state ಅಥವಾ ಘನ ಸ್ಥಿತಿ, ಇದು ಮಂಜುಗಡ್ಡೆ, ಐಸ್ ಕ್ಯೂಬ್ ಅಥವಾ ಹಿಮದ ರೂಪದಲ್ಲಿ ಇರುತ್ತೆ. ಹಿಮಾಲಯದಂತಹ ಪರ್ವತಗಳ ಮೇಲೆ ಮತ್ತು ಧ್ರುವ ಪ್ರದೇಶಗಳಲ್ಲಿ, ಪೋಲಾರ್ ಪ್ಲೇಸಸ್ ಅಂತ ಕರ್ತೀವಿ, ನೀರು ಈ ರೂಪದಲ್ಲಿ ಮಂಜುಗಡ್ಡೆಯ ರೂಪದಲ್ಲಿ ಕಂಡು ಬರುತ್ತವೆ. ಅರ್ಥ ಆಯ್ತಾ? ಈಗ ಹಿಮಾಚಲ ಪ್ರದೇಶ, ಕುಲು ಮನಾಲಿ ಇಂಥ ಜಾಗಗಳು, ಕಾಶ್ಮೀರ ಇಂಥ ಜಾಗದಲ್ಲೆಲ್ಲ ನಾವು ಹಿಮದ ರೀತಿಯಲ್ಲಿ, ಮಂಜುಗಡ್ಡೆ ರೀತಿಯಲ್ಲಿ ನೋಡಬಹುದು. ಇದು ನೀರಿನ ಘನ ಸ್ಥಿತಿ. ಓಕೆ, ಪ್ಲೀಸ್ ನೋಟ್ ಡೌನ್, ಇದನ್ನ ನೋಟ್ ಮಾಡ್ಕೊಂತ ಬನ್ನಿ ಇದಿಷ್ಟು ಪಾಯಿಂಟ್ ನ.
ಆಯ್ತಾ? ನೋಟ್ ಮಾಡ್ಕೊಂಡ್ರಾ? ಘನಸ್ಥಿತಿ ಮಂಜುಗಡ್ಡೆ ಅಥವಾ ಹಿಮದ ರೂಪದಲ್ಲಿ ಇದಿರುತ್ತೆ. ಹಿಮಾಲಯದಂತಹ ಪರ್ವತಗಳ ಮೇಲೆ ಮತ್ತು ಧ್ರುವ ಪ್ರದೇಶಗಳಲ್ಲಿ ನೀರು ಈ ರೂಪದಲ್ಲಿ ಕಂಡು ಬರುತ್ತದೆ. ಈಗ ಕಾಣಿಸ್ತಾ ಇದೆಯಾ? ಓಕೆ, ನೋಟ್ ಮಾಡ್ಕೊಂತಾ ಇದ್ದೀರಾ? ಓಕೆ, ನೆಕ್ಸ್ಟ್ ಪಾಯಿಂಟ್ ಕಡೆಗೆ ಗಮನ ಹರಿಸೋಣ. ನೆಕ್ಸ್ಟ್ ದ್ರವ ಸ್ಥಿತಿ ಅಥವಾ ಲಿಕ್ವಿಡ್ ಸ್ಟೇಟ್. ಇದು ನಾವು ಸಾಮಾನ್ಯವಾಗಿ ಬಳಸುವಂತಹ ನೀರು, ನದಿ, ಕೆರೆ, ಬಾವಿ ಮತ್ತು ಸಾಗರಗಳಲ್ಲಿ ನೀರು ದ್ರವ ರೂಪದಲ್ಲಿ ಇರುತ್ತೆ. ಈ ತರ ಒಂದು ಲಿಕ್ವಿಡ್ ಸ್ಟೇಟ್ ನಲ್ಲಿ ಇರುತ್ತೆ. ಸೊ ನೋಟ್ ಮಾಡ್ಕೊಳ್ಳಿ ಮಕ್ಳೇ. ದ್ರವ ಸ್ವರೂಪದಲ್ಲಿ ಇರುವಂತಹ ನೀರು. ಸೊ ಇದಕ್ಕೆ ಎಕ್ಸಾಂಪಲ್ಗಳು ಕೂಡ ನೀವು ನೋಟ್ ಮಾಡ್ಕೊಂತಾ ಬರಬಹುದು. Done. Next point.
ಅನಿಲ ಸ್ಥಿತಿ, ಗ್ಯಾಸಿಯಸ್ ಸ್ಟೇಟ್, ಇದನ್ನ ನಾವು ನೀರಾವಿ, ನೀರಾವಿ ಅಂದ್ರೆ ವಾಟರ್ ವೇಪರ್ ಅಂತೀವಿ. ಗಾಳಿಯಲ್ಲಿ ಸದಾ ಕಾಲ ಸ್ವಲ್ಪ ಮಟ್ಟಿಗೆ ನೀರಾವಿ ಇರುತ್ತದೆ, ಆದರೆ ಅದು ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ. ಬೆಳಗಿನ ಜಾವ ನಾವೆಲ್ಲಾದ್ರೂ ಜಾಗಿಂಗ್ ವಾಕಿಂಗ್ ಹೋದಾಗ ಅಂತ ಟೈಮಲ್ಲೆಲ್ಲ ಈ ಡ್ಯೂ ಡ್ರಾಪ್ಸ್ ಗಳನ್ನ ನೋಡ್ತೀವಲ್ವಾ, ಅದೆಲ್ಲ ವಾಟರ್ ವೇಪರ್ ಅಂತ ಕರ್ಸ್ಕೊಳ್ಳುತ್ತೆ. Please note down this point. ಆಯ್ತಾ ಮಕ್ಳೇ, ನೋಟ್ ಮಾಡ್ಕೊಂಡ್ರಾ? ನೆಕ್ಸ್ಟ್, ನೀರಿನ ಸ್ಥಿತಿ ಬದಲಾವಣೆಗಳು, changes of states in the water. ಈಗ ಏನಾಗುತ್ತೆ, ತಾಪಮಾನದಲ್ಲಿ ಬದಲಾವಣೆ ಆದಾಗ, in our last class we thought about temperature ಅಲ್ವಾ? ತಾಪಮಾನದಲ್ಲಿ ಆಗುವಂತಹ ಬದಲಾವಣೆ, ಅದಕ್ಕೆ ಸಂಬಂಧಪಟ್ಟಂತಹ Simulation ಎಲ್ಲ ನಾವು ನೋಡಿದ್ವಿ ಅಲ್ವಾ? ಈ ತಾಪಮಾನದಲ್ಲಿ ಬದಲಾವಣೆ ಆದಾಗ ನೀರು ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಬದಲಾಗುತ್ತೆ. ಇದನ್ನ ನಾನ್ ನಿಮ್ಗೊಂದು Simulation ಮೂಲಕ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಒಂದೊಮ್ಮೆ ಸಮಯ ಕೊಡಿ ನನ್ಗೆ. ಎಲ್ಲರಿಗೂ ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಈಗ ನೀರು ಯಾವ ಸ್ಥಿತಿಯಲ್ಲಿದೆ ಇಲ್ಲಿ ನೀವ್ ನೋಡ್ಬಹುದು. ನಿಯಾನ್ ಇಲ್ಲ ಆರ್ಗಾನ್ ಇಲ್ಲ ಆಕ್ಸಿಜನ್ ಇಲ್ಲ ವಾಟರ್, ಈ ತರ ಯಾವ್ದನ್ ಬೇಕಾದ್ರೂ ತೆಗೆದ್ಕೊಬಹುದು. ನಾನು ಅಡ್ಜಸ್ಟಬಲ್ ಅಟ್ರಾಕ್ಷನ್ ಅನ್ನೇ ತೆಗೆದುಕೊಂಡಿದ್ದೀನಿ. ಸೊ ಇದೇನಾಗಿರುತ್ತೆ, ಇಲ್ಲೊಂದು ಪ್ರೆಷರೋ ಮೀಟರ್ ಇಟ್ಟಿರುತ್ತೆ, ಇಲ್ಲಿ ಒಂದು ಕೈಯನ್ನ ಇಟ್ಟಿದ್ದಾರೆ. ಹಿಂಗ್ ಪ್ರೆಷರ್ನ ನಾವು ನೋಡ್ಕೋಬಹುದು. ಇಲ್ಲಿ ಏನಾಗುತ್ತೆ, ನೀರು ಈ ಸ್ಥಿತಿಯಲ್ಲಿ, ಅಂದ್ರೆ ಒಂದು ವಸ್ತು ಈ ಸ್ಥಿತಿಯಲ್ಲಿ ಒಂದಕ್ಕೊಂದು ಜೋಡಣೆ ಆಗಿದೆ ಅಂದ್ರೆ ಅರ್ಥ ಏನು? ಜೋಡಣೆ ಆಗಿದೆ ಅಂದ್ರೆ ಈ ಪಾಠ ಲಾಸ್ಟ್ ಟೈಮ್ ಅಲ್ಲಿ ಇದು ಸಾಲಿಡ್ ಸ್ಟೇಟ್, ಹಿಂಗ್ ಜೋಡಣೆ ಆಗಿದ್ರೆ, ಲಿಕ್ವಿಡ್ ಅಲ್ಲಿ ಈ ರೀತಿ ದ್ರವ ರೂಪದಲ್ಲಿ ಇರುತ್ತೆ, ಗ್ಯಾಸ್ ಅಲ್ಲಿ ಈ ರೀತಿ ಹಾರಾಡ್ಕೊಂಡಿರುತ್ತೆ ಅಂತ ನಾವ್ ಕಲ್ತಿದ್ವಿ, ಹೌದಾ? ಸೊ ಈಗ ಈ ರೀತಿ ಜೋಡಣೆ ಆಗಿದ್ರೆ ಏನಂತ ಅರ್ಥ, ಇದು ಸಾಲಿಡ್ ಸ್ಟೇಟ್, ಘನ ಸ್ಥಿತಿಯಲ್ಲಿ ಇದೆ ಅಂತ. ಸೊ ನಾನ್ ಇಲ್ಲಿ ಹೆಚ್ಚಿನ ಹೆಚ್ಚು ನಾನು ಇನ್ನೂ ಹೆಚ್ಚು ಈ ವಸ್ತುಗಳನ್ನ ಆಡ್ ಮಾಡ್ತಾ ಹೋಗಬಹುದು ಇಲ್ಲಿ.
ಅದೇ ರೀತಿ ಇದರೊಂದು ತಾಪಮಾನವನ್ನು ಕೂಡ ಏರ್ತಾ ಹೋಗಬಹುದು. ಇಲ್ಲಿ ಥರ್ಮೋಮೀಟರ್ ನಲ್ಲಿ ಚೆಕ್ ಮಾಡಬಹುದು ತಾಪಮಾನ ಏರ್ತಾ ಇರೋದು. ಸೊ ಇಲ್ಲಿ ಏನಾಯ್ತು, ಈ ಸಾಲಿಡ್ ಘನ ವಸ್ತುಗಳು ತಾಪಮಾನ ಏರ್ತಾ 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 ಘನದಿಂದ ಅದು ದ್ರವ ರೂಪಕ್ಕೆ, ದ್ರವದಿಂದ ಅದು ಅನಿಲ ರೂಪಕ್ಕೆ ಹಾರಾಡ್ತಾ ಇದೆ. ಹೌದಾ? ಅದನ್ನೇ ನಾನು ತಪ್ಪು ಮಾಡಿದಾಗ, ತಂಪು ಮಾಡ್ತಾ ಹೋದಾಗ ಅನಿಲದಿಂದ ದ್ರವ ರೂಪಕ್ಕೆ ಬರ್ತಾ ಇದೆ, ದ್ರವ ರೂಪದಿಂದ ಹೋಗ್ತಾ ಹೋಗ್ತಾ ಅದು ಘನ ರೂಪಕ್ಕೆ ಬರ್ತಾ ಹೋಗುತ್ತೆ. ನೋಡಿ, ಹೋಗ್ತಾವೆಲ್ಲ ಘನ ರೂಪಕ್ಕೆ, ಸ್ಟ್ರಾಂಗ್ ಆಗಿ ಸಾಲಿಡ್ ರೂಪಕ್ಕೆ ಬರ್ತಾ ಹೋಗ್ತಾ ಇದೆ. ಈಗ ಏನಾಗುತ್ತೆ, ನಾನ್ ಇದನ್ನ ಈ ರೀತಿ ಕಂಪ್ರೆಸ್ ಮಾಡಕ್ ಹೋದಾಗ, ಜೋರಾಗಿ ಕಂಪ್ರೆಸ್ ಮಾಡಿದಾಗ ಏನಾಗುತ್ತೆ, ಓವರ್ ಲೋಡ್ ಆಗಿ ಬರ್ಸ್ಟ್ ಆಗುತ್ತೆ. ಅರ್ಥ ಆಗ್ತಿದ್ಯಾ? ಓವರ್ ಲೋಡ್ ಆಗಿ ಬರ್ಸ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ಆ ಕಾರಣದಿಂದ ಇನ್ನೊಂದು ರೀತಿಲಿ ನೋಡಬಹುದು, ಈ ರೀತಿಯಾಗಿರುತ್ತೆ. ನಾನ್ ಇದನ್ನ ಒಂದು ಈ ಮಟ್ಟಕ್ಕೆ ಅಥವಾ ಇನ್ನೊಂದ್ ಸ್ವಲ್ಪ ಕೆಳಗೆ ತಂದು ನಿಲ್ಸ್ತೀನಿ, ಆಯ್ತಾ? ಈಗ ಇದಕ್ಕೆ ನಾನು ಶಾಖವನ್ನ ನೀಡ್ತಾ ಹೋಗ್ತೀನಿ. ಆಗೆಲ್ಲ ಏನಾಗ್ತಾ ಇದೆ, ಪ್ರೆಷರು ಆ ಕಂಟೈನರ್ ನ ಲಿಡ್ ಮೇಲೆ ಬೀಳ್ತಾ ಇದೆ, ಹೌದಾ? All the pressure is happening on the lid of the container. So ಇದನ್ನ ತುಂಬಾ ನಿಧಾನವಾಗಿ ಆಗ್ತಾ ಇದೆ, ಪ್ರೆಷರ್ ಅನ್ನೋದು ಸಾಕ್ತಾ ಇದೆ. ಸೊ ಆ ಪ್ರೆಷರ್ ಇಂದ ಕೂಡ ಇದು ಬ್ಲಾಸ್ಟ್ ಆಗುತ್ತೆ. ನೋಡಿ, ಪ್ರೆಷರ್ ಹಿಂಗೆ ಏರ್ತಾ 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 ಅದು ಬ್ಲಾಸ್ಟ್ ಆಗ್ಬಿಡುತ್ತೆ. ಸೊ ಥರ್ಮೋಮೀಟರ್ ಅಲ್ಲೂ ಕೂಡ ಟೆಂಪರೇಚರ್ ಏರ್ತಾ ಇದೆ, ಇಲ್ಲೂ ಕೂಡ ಪ್ರೆಷರ್ ಏರ್ತಾನೇ ಇದೆ. ಸೊ ನೀರು ಕುದಿಬೇಕಾದ್ರೆ ಕೆಲವೊಂದ್ಸಲ ಪಾತ್ರೆಯ ಮೇಲೆ ಇರುವಂತಹ ಲಿಡ್ ಇದೇ ರೀತಿ ತಕ ತಕ ಅಂತ ಸೌಂಡ್ ಬರ್ತಾ ಇರುತ್ತೆ, ಅದು ಕೂಡ ಕುಣಿತಾ ಇರುತ್ತೆ. ಈಗ ಇದು ಓವರ್ ಪ್ರೆಷರ್ ಆಗಿ ಪ್ರೆಷರ್ ಹೈ ಲೆವೆಲ್ ಹೋದಾಗ ಅದು ಬರ್ಸ್ಟ್ ಆಗುತ್ತೆ, ಓವರ್ಲೋಡ್ ಆಗುತ್ತೆ. Okay, all of you able to follow ನಾನು ಏನ್ ಹೇಳ್ತಾ ಇದೀನಿ ಅಂತ? ಇನ್ನೊಂದು ಎಕ್ಸ್ಪೆರಿಮೆಂಟ್. ಮತ್ತೆ ನಾನು ಈ ಲಿಡ್ಡನ್ನ ಹೀಗೆ ಮುಚ್ತೀನಿ, ಇಷ್ಟ ಹತ್ರ ತರ್ತೀನಿ. ಇದಕ್ಕೆ ನಾನು ಹೆಚ್ಚು ಹೆಚ್ಚು ಮಾಲಿಕ್ಯೂಲ್ಸ್ ಗಳನ್ನ ಆಡ್ ಮಾಡ್ತಾ ಹೋದಂಗು, ಅಣುಗಳನ್ನ ಆಡ್ ಮಾಡ್ತಾ ಹೋದಂಗು ಏನಾಗ್ತಾ ಹೋಗುತ್ತೆ, ಅದ್ರ ಮೇಲೆ ಮತ್ತೆ ಪ್ರೆಷರ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಪ್ರೆಷರ್ ರೇಸ್ ಆಗ್ತಾ ಹೋಗ್ತಾ ಹೋಗುತ್ತೆ. ನೀವ್ ಗಮನಿಸ್ತಾ ಇರಬಹುದು ಪ್ರೆಷರ್ ಯಾವ ರೀತಿ ರೇಸ್ ಆಗ್ತಾ ಇದೆ ಅಂತ ಅನ್ಬಿಟ್ಟು. ಸೊ ಮೊದಲನೇದ್ರಲ್ಲಿ ಏನನ್ನ ನೋಡಿದ್ವಿ ನಾವು, ಪ್ರೆಷರ್ ಯಾವಾಗ ಜಾಸ್ತಿ ಆಗಿತ್ತು, ವಿಪರೀತವಾದಂತಹ ಶಾಖ ಕೊಟ್ಟಾಗ ಜಾಸ್ತಿ ಆಯ್ತು. ಆ ನಂತರ ಕಂಪ್ರೆಸ್ ಮಾಡಿದಾಗ, ಶಾಖ ಕೊಡ್ದೇನೆ ಡೈರೆಕ್ಟ್ ಆಗಿ ಅದ್ರ ಕಂಪ್ರೆಸ್ ಮಾಡಿದಾಗ್ಲೂ ಕೂಡ ಪ್ರೆಷರ್ ಜಾಸ್ತಿ ಆಯ್ತು. ಅದೇ ತರ ಜಾಸ್ತಿ ವಸ್ತುಗಳನ್ನ ನಾನು ತಂದು ತಂದು ಈ ರೀತಿ ತುಂಬಿದಾಗ್ಲೂ ಕೂಡ ಅದ್ರಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಪ್ರೆಷರ್ ಜಾಸ್ತಿ ಆಗಿ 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 ಅದು ಓವರ್ಲೋಡ್ ಆಗ್ತಾ ಇದೆ, ಮತ್ತೆ ಬ್ಲಾಸ್ಟ್ ಆಯ್ತು. ಸೊ ಈ ರೀತಿಯಾಗಿ ನೀವು ನೋಡ್ತಾ ಹೋಗಬಹುದು.
Clear with this Simulation? ಅರ್ಥ ಆಯ್ತಾ ನಿಮ್ಗೆ? ಲಿಡ್ ನ ರಿಟರ್ನ್ ಮಾಡಿದೀವಿ, ವಾಪಸ್ ಈ ಮಟ್ಟಕ್ಕೆ ತಂದು ನಿಲ್ಸಿದೀವಿ. ಸೊ ಈ ಒಂದು ಸಿಮ್ಯುಲೇಷನ್ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಓಕೆ, ಸೊ ಇದೇನನ್ನ ನಾವು ತಿಳ್ಕೊಳಕ್ ಹೋದ್ವಿ ಸಿಮ್ಯುಲೇಷನ್ ಮೂಲಕ? ನೀರಿನ change of state of water, ತಾಪಮಾನದಲ್ಲಿ ಏರಿಕೆ ಆದಾಗ ಯಾವಾಗ ಯಾವಾಗ ಕರಗುವಿಕೆ, ಮಂಜುಗಡ್ಡೆಯನ್ನ ಬಿಸಿ ಮಾಡಿದಾಗ ಅಥವಾ ಹೊರಗಿಟ್ಟಾಗ ಅದು ದ್ರವ ರೂಪದ ನೀರಾಗಿ ಬದಲಾಗುತ್ತೆ, ಮೆಲ್ಟ್ ಆಗ್ತಾ ಹೋಗುತ್ತೆ. You can note this point. Note ಮಾಡ್ಕೊಬಹುದು ಈ ಪಾಯಿಂಟ್ ಅನ್ನ ನೀವೆಲ್ಲ. ಆಯ್ತಾ ಮಕ್ಳೇ, ನೋಟ್ ಮಾಡಿದ್ರಾ? ನೆಕ್ಸ್ಟ್ ಬಾಷ್ಪೀಕರಣ, ಎವಾಪರೇಷನ್. ನೀರನ್ನ ಕಾಯಿಸಿದಾಗ ಅಥವಾ ಸೂರ್ಯನ ಶಾಖದಿಂದ ಅದು ನೀರಾವಿಯಾಗಿ ಗಾಳಿಯನ್ನ ಸೇರುತ್ತೆ ಬಾಷ್ಪೀಕರಣದಲ್ಲಿ. ಆಯ್ತಾ? ನೆಕ್ಸ್ಟ್ ಘನೀಕರಣ, ಕಂಡೆನ್ಸೇಷನ್. ಅದ್ರ ಇಂಗ್ಲಿಷ್ ಪದನು ಬರ್ಕೊಬೇಕು, ಅದು ಕೂಡ ಅವಶ್ಯಕತೆ ಇದೆ. ಕಂಡೆನ್ಸೇಷನ್, ಘನೀಕರಣ.
ಗಾಳಿಯಲ್ಲಿ ಇರುವ ನೀರಾವಿಯು ತಂಪಾದಾಗ ಪುನಃ ನೀರಿನ ಹನಿಗಳಾಗಿ ಬದಲಾಗುತ್ತೆ. ಇದು ಮೋಡಗಳು ಉಂಟಾಗಲು ಮುಖ್ಯ ಕಾರಣ. ನೋಡಿ, 1 ಮಾರ್ಕ್ ಕ್ವಶನ್ ಆಗಿ ಬರಬಹುದು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಲ್ಲಿ ಈ ಒಂದು ಕ್ವಶನ್ಸ್ ಗಳು ಬರಬಹುದು. ಲಾಸ್ಟ್ ಕ್ಲಾಸ್ ನಲ್ಲಿ ನಾವು MCQ test attend ಮಾಡಿದ್ವಲ್ಲ ಈ ಚಾಪ್ಟರ್ದು. ಸೊ ಹಾಗಾಗಿ ಈ ಒಂದು summary notes ನ ನೀವು ಎಕ್ಸಾಮ್ ಟೈಮ್ ಅಲ್ಲಿ ರೆಫರ್ ಮಾಡಿದ್ರೆ most of the 1 mark question, 2 mark questions ಎಲ್ಲ ನಿಮ್ಗೆ ಅಲ್ಲೇ ತಿಳಿತಾ ಹೋಗುತ್ತೆ. ಆಯ್ತಾ? ನೋಟ್ ಮಾಡ್ಕೊಂಡ್ರಾ? ನೆಕ್ಸ್ಟ್ ಜಲಚಕ್ರ ಅಂದ್ರೆ ವಾಟರ್ ಸೈಕಲ್. ಇದು ಭೂಮಿಯ ಮೇಲೆ ನೀರು ನಿರಂತರವಾಗಿ ಚಲಿಸುವ ಒಂದು ನೈಸರ್ಗಿಕ ಪ್ರಕ್ರಿಯೆ. ಯಾವ ರೀತಿ ಇದ್ರ ಪಾತ್ರ ಇರುತ್ತೆ? ಮೊದಲನೇದಾಗಿ ಸೂರ್ಯನ ಪಾತ್ರ ಇರುತ್ತೆ, ಮೋಡಗಳ ರಚನೆ, ತದನಂತರ ಮಳೆ ಬೀಳ್ತಾ ಹೋಗುತ್ತೆ. ಈ ರೀತಿಯಾಗಿ ಕೊನೆಯದಾಗಿ ಬಾಷ್ಪ ವಿಸರ್ಜನೆ ಅಂದ್ರೆ ಟ್ರಾನ್ಸ್ಪಿರೇಷನ್ ಇರುತ್ತೆ. ಅದಾದ ನಂತರ ಅಂತರ್ಜಲ, ಅದಾದ ನಂತರ ಪ್ರವಾಹ ಮತ್ತು ಬರಗಾಲ. ಸೊ ಈಗ ಈ ಒಂದು 4 ಪಾಯಿಂಟ್ ರೂಪದಲ್ಲಿ ಈ ಒಂದು ವಿಷಯನ ನಾವು ಗಮನಿಸ್ತಾ ಬರಬಹುದು. ಏನು? ಸೂರ್ಯನ ಪಾತ್ರ. ಸೂರ್ಯನ ಶಾಖದಿಂದ ಸಾಗರ ಮತ್ತು ನದಿಗಳ ನೀರು ಆವಿಯಾಗಿ ಮೇಲೆ ಹೋಗುತ್ತೆ. ಓಕೆ, ಅದಾದ ನಂತರ ಮೇಲ್ ಹೋದ ನೀರಾವಿ ಏನಾಗುತ್ತೆ? ಮತ್ತೆ ಅದು ತಂಪಾದಂತಹ ಪ್ರದೇಶದಲ್ಲಿ ನೀರ ಹನಿಗಳಾಗುತ್ತೆ, ಮೋಡಗಳಾಗಿ ರೂಪುಗೊಳ್ಳುತ್ತೆ. ಅದಾದ್ಮೇಲೆ ಮಳೆ ಅಂದ್ರೆ ಪ್ರೆಸಿಪಿಟೇಷನ್. ಪ್ರೆಸಿಪಿಟೇಷನ್ ಮೇಡಮ್, ಮಳೆ ಅಂದ್ರೆ ರೈನ್ ಅಲ್ವಾ? ಪ್ರೆಸಿಪಿಟೇಷನ್ ಅಂತ ಯಾಕೆ ನಾವ್ ಕರೀತಾ ಇದೀವಿ? ಮೋಡದಿಂದ ರಚಿತವಾದದ್ದು, ಭೂಮಿಯಿಂದ ಮೇಲೆ ಹೋದಂತಹ ಆ ನೀರಾವಿ ಈ ಮೋಡಗಳಲ್ಲಿನ ನೀರಿನ ಹನಿಗಳೇನಿದೆ ಅದು ಭಾರ ಆದಾಗ ಅವು ಮಳೆ ಅಥವಾ ಹಿಮದ ರೂಪದಲ್ಲಿ ಭೂಮಿಗೆ ಬೀಳುತ್ತೆ. ಈ ನೀರು ಮತ್ತೆ ನದಿಗಳ ಮೂಲಕ ಸಾಗರವನ್ನ ಸೇರುತ್ತೆ, ಮತ್ತೆ ಸರ್ಕಲ್ ರಿಪೀಟ್ ಆಗುತ್ತೆ. ಇದನ್ನೇ ನಾವು ಈ ರೀತಿಯಾಗಿರುತ್ತೆ, ಸೂರ್ಯನ ಪಾತ್ರ, ಮೋಡಗಳ ಪಾತ್ರ, ಮಳೆಯ ಪಾತ್ರ. ಇದಾದ ನಂತರ ಬರುವಂತಹ ನೆಕ್ಸ್ಟ್ ಪಾಯಿಂಟ್ ಟ್ರಾನ್ಸ್ಪಿರೇಷನ್ ಅಥವಾ ಬಾಷ್ಪ ವಿಸರ್ಜನೆ.
ಓಕೆ, ಇದನ್ನ ನೋಟ್ ಮಾಡ್ಕೊಂತೀರಾ? ಜಸ್ಟ್ ಇಷ್ಟ ಮಾಡಿ. ಭೂಮಿಯ ಮೇಲೆ ನೀರು ನಿರಂತರವಾಗಿ ಚಲಿಸುವ ಒಂದು ನೈಸರ್ಗಿಕ ಪ್ರಕ್ರಿಯೆಯನ್ನ ಜಲಚಕ್ರ ಅಂತ ಕರಿತೀವಿ. ಅಂಡ್ ಈ ಮೇಲೆ ಬೋಲ್ಡ್ ಅಲ್ಲಿ ಇದೆಯಲ್ಲ, ಇಷ್ಟನ್ ಮಾತ್ರ ನೋಟ್ ಮಾಡ್ಕೊಳ್ಳಿ. ಆಯ್ತಾ? ನೋಟ್ ಮಾಡ್ಕೊಂಡ್ರಾ? ನೆಕ್ಸ್ಟ್ ಬಾಷ್ಪ ವಿಸರ್ಜನೆ, ಟ್ರಾನ್ಸ್ಪಿರೇಷನ್. ಸಸ್ಯಗಳು ಕೂಡ ಜಲಚಕ್ರದಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಸಸ್ಯಗಳು ತಮಗೆ ಬೇಡವಾದ ಹೆಚ್ಚುವರಿ ನೀರನ್ನ ತಮ್ಮ ಎಲೆಗಳ ಮೂಲಕ, ಅಂದ್ರೆ ಪತ್ರರಂಧ್ರಗಳ ಮೂಲಕ ಆವಿಯ ರೂಪದಲ್ಲಿ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತೆ. ಈ ಪ್ರಕ್ರಿಯೆಯನ್ನ ಬಾಷ್ಪ ವಿಸರ್ಜನೆ ಅಂತ ಕರೀತಾರೆ. ಸೊ ಇಷ್ಟು ನಾನು ಹೈಲೈಟ್ ಮಾಡ್ತೀನಲ್ಲ, ಇಷ್ಟನ್ನ ನೋಟ್ ಮಾಡ್ಕೊಳ್ಳಿ, ಇಷ್ಟನ್ನ ನೋಟ್ ಮಾಡ್ಕೊಳ್ಳಿ ಮಕ್ಳೇ. ನೋಟ್ ಮಾಡ್ಕೊಂಡ್ರ ಮಕ್ಳೇ? ನೆಕ್ಸ್ಟ್ ಅಂತರ್ಜಲ. ಇವತ್ ಮುಗಿಸ್ಬಿಡೋಣ ಈ ಸಮರಿ ನೋಟ್. ನೆಕ್ಸ್ಟ್ ಕ್ಲಾಸ್ ನಲ್ಲಿ ನಾವು ಈ ಬೇರ್ಪಡಿಸುವ ವಿಧಾನಗಳು ಆ ಒಂದು ಟಾಪಿಕ್ ಸಂಬಂಧಪಟ್ಟಂಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಟೆಸ್ಟ್ ನ ತೆಕ್ಕೊಂಡ್ಲಿಕ್ಕೆ ಆಗುತ್ತೆ. ಓಕೆ, ನೆಕ್ಸ್ಟ್ ಅಂತರ್ಜಲ ಅಥವಾ ಗ್ರೌಂಡ್ ವಾಟರ್. ಮಳೆ ನೀರು ಭೂಮಿಯ ಮೇಲೆ ಬಿದ್ದಾಗ ಸ್ವಲ್ಪ ಭಾಗ ಮಣ್ಣಿನ ಮೂಲಕ ಕೆಳಗೆ ಇಂಗುತ್ತದೆ. ಈ ರೀತಿ ಭೂಮಿಯ ಅಡಿಯಲ್ಲಿ ಸಂಗ್ರಹವಾಗುವ ನೀರನ್ನ ಅಂತರ್ಜಲ ಅಂತ ಕರಿತೀವಿ. ಬಾವಿ ಮತ್ತು ಕೊಳವೆ ಬಾವಿಗಳ ಮೂಲಕ ನಾವು ಈ ನೀರನ್ನ ಬಳಸ್ತೀವಿ.
ಓಕೆ, ಅಂತರ್ಜಲದ ಪಾಯಿಂಟ್ ಅನ್ನ ನೀವು ನೋಟ್ ಮಾಡ್ಕೊಬಹುದು. ಅಂತರ್ಜಲ ಯಾವ ರೀತಿಯಾಗಿರುತ್ತೆ ಅಂತ ನೋಟ್ ಮಾಡ್ಕೊಬಹುದು. ನೆಕ್ಸ್ಟ್ ಪಾಯಿಂಟ್ ಪ್ರವಾಹ ಮತ್ತು ಬರಗಾಲ. ಪ್ರವಾಹ ಅತಿ ಹೆಚ್ಚು ಮಳೆಯಾದಾಗ ನದಿಗಳು ತುಂಬಿ ಹರಿಯುತ್ತೆ ಮತ್ತು ನಗರ ಹಳ್ಳಿಗಳಿಗೆ ನೀರು ನುಗ್ಗುತ್ತೆ. ಇದು ಪ್ರವಾಹ. ಬರಗಾಲ ಅಂದ್ರೆ ಬಹಳ ಸಮಯದವರೆಗೆ ಮಳೆ ಬರದಿದ್ದರೆ ನೆಲ ಒಣಗಿ ಹೋಗುತ್ತೆ ಮತ್ತು ನೀರಿನ ಅಭಾವ ಉಂಟಾಗುತ್ತೆ. ಇದನ್ನ ನಾವು ಬರಗಾಲ ಅಂತ ಹೇಳ್ತೀವಿ. ಅತಿ ಹೆಚ್ಚು ನೀರು ನುಗ್ಗೋದ್ನ ನಾವು ಪ್ರವಾಹ ಅಂತ ಹೇಳ್ತೀವಿ. ಹೈಲೈಟ್ ಮಾಡಿರೋ ಈ ಪಾಯಿಂಟ್ ನ ನೋಟ್ ಮಾಡ್ಕೊಳ್ಳಿ ಮಕ್ಳೇ. ನೋಟ್ ಮಾಡ್ಕೊಂಡ್ರಾ? ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್ ಇವತ್ತಿಗೆ ನೀರಿನ ಸಂರಕ್ಷಣೆ ಮತ್ತೆ ಮಳೆ ನೀರು ಕೊಯ್ಲು. ನಮಗೆ ಲಭ್ಯವಿರುವಂತಹ ಸಿಹಿ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಅದನ್ನ ಜಾಗರೂಕತೆಯಿಂದ ಬಳಸ್ಬೇಕು. ಹಾಗೆ ಬಳಸಿರುವಂತಹ ನೀರನ್ನೇ ನಾವು ಮಳೆ ನೀರು ಕೊಯ್ಲು ಅಥವಾ ಇಂಗ್ಲಿಷ್ ನಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ನಾನು ಇಲ್ಲಿ ಬೋರ್ಡ್ ಮೇಲೆ ಬರೀತೀನಿ.
ಇನ್ವರ್ಟೆಡ್ ಕಾಮ ಹಾಕಿರೋದನ್ನ ನೋಟ್ ಮಾಡ್ಕೊಳ್ಳಿ. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂದ್ರೆ ಮಳೆ ನೀರು ಕೊಯ್ಲು ಅಂತ. ಇಲ್ಲಿ ಏನಾಗುತ್ತೆ, ಮಳೆ ನೀರನ್ನ ವ್ಯರ್ಥವಾಗಿ ಹರಿದು ಹೋಗಲು ಬಿಡದೆ ತೊಟ್ಟಿಗಳಲ್ಲಿ ಸಂಗ್ರಹಿಸೋದು ಅಥವಾ ಭೂಮಿಯ ಒಳಗೆ ಇಂಗುವಂತೆ ಮಾಡೋದು ಮಳೆ ನೀರು ಕೊಯ್ಲು ಅಂತ ನಾವ್ ಅದನ್ನ ಕರಿತೀವಿ. ಇದು ಭವಿಷ್ಯದ ನೀರಿನ ಕೊರತೆಯನ್ನ ನೀಗಿಸಲು ಉತ್ತಮ ಮಾರ್ಗವಾಗಿದೆ. ಸೊ ಇದಿಷ್ಟು ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಸಾರಾಂಶ ಅಥವಾ summary notes. ನಿಮ್ಮೆಲ್ಲರಿಗೂ ಇದು ಸಹಾಯಕವಾಗುತ್ತೆ, ಎಸ್ಪೆಷಲಿ ಎಕ್ಸಾಮ್ ಟೈಮ್ ಅಲ್ಲಿ ಲಾಸ್ಟ್ ಮಿನಿಟ್ ರಿವಿಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಟೆಸ್ಟ್ ಅನ್ನ ನಾವು ಹೋದ್ ಕ್ಲಾಸ್ ನಲ್ಲಿ ಕೊಟ್ಟಿದ್ವಿ. ಮುಂದಿನ ಕ್ಲಾಸ್ ನಲ್ಲಿ ಬೇರ್ಪಡಿಸುವ ವಿಧಾನಗಳು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ MCQ test ಅನ್ನ ನೋಡೋಣ. ಈಗ ತಮಗಿರುವಂತಹ ಉಳಿದಿರೋ ಸಮಯದಲ್ಲಿ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಪುಸ್ತಕವನ್ನ ತೆಗೀರಿ, ಡಿಕ್ಟೇಷನ್ ಅನ್ನ ಕ್ವಿಕ್ ಆಗಿ ಮಾಡ್ಬಿಡೋಣ. ಓಕೆ, ಡಿಕ್ಟೇಷನ್ ಅನ್ನ ತೆಗೆದುಕೊಳ್ಳೋಣ. ಇವತ್ತಿನ ಕ್ಲಾಸ್ ನಲ್ಲಿ ನಾವೇನೇನ್ ಕಲ್ತ್ವಿ? ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಸಮರಿ ನೋಟ್, ಮತ್ತೆ ಬೇರೆ ಬೇರೆ ಸ್ಥಿತಿಗಳಲ್ಲಿ ಘನ, ದ್ರವ, ಅನಿಲ ಇವುಗಳು ಯಾವ ರೀತಿ ವರ್ತಿಸುತ್ತೆ ಅನ್ನೋದನ್ನ ಒಂದು Simulation ಮೂಲಕ ಕಲ್ತ್ವಿ. ಈಗ ಕ್ವಿಕ್ ಆಗಿ ಡಿಕ್ಟೇಷನ್ ಪದಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಸೊ ಹೇಳದ ಡಿಕ್ಟೇಷನ್ ಪದಗಳು ಎಲ್ಲ ರೆಡಿ ಇದ್ದೀರಾ? ರೆಡಿ ಇದ್ದೀರಾ ಮಕ್ಕಳೇ ಡಿಕ್ಟೇಷನ್ ಪದಗಳನ್ನ ತೆಕ್ಕೊಂಡ್ಲಿಕ್ಕೆ? ಓಕೆ, ಮೊದಲನೇ ಪದ ಘನೀಕರಣ. ಮೊದಲನೇ ಪದ ಘನೀಕರಣ. ಘನೀಕರಣ. ಎರಡನೇ ಪದ ಬಾಷ್ಪೀಕರಣ. ಇದನ್ನ ಬಾಷ್ಪೀಕರಣ ಅಂತಾನೂ ಬರೀಬಹುದು, ಬಾಷ್ಪೀಕರಣ ಅಥವಾ ಬಾಷ್ಪೀಕರಣ. ಮೂರನೆಯ ಪದ ಸಾಂದ್ರತೆ. ಎರಡನೆಯ ಪದ ಬಾಷ್ಪೀಕರಣ, ಬಾಷ್ಪೀಕರಣ. ಥರ್ಡ್ ವರ್ಡ್ ಸಾಂದ್ರತೆ, ಸಾಂದ್ರತೆ. ಸಾಂದ್ರತೆ. ನಾಲ್ಕನೆಯ ಪದ ಅಣು ಬಲಗಳು. ಅಣು ಬಲಗಳು, ಅಣು ಅಲ್ಲ ಅಣು, ಎರಡನೇ ನ ಣ ಣ, ಅಣು ಬಲಗಳು, ಅಣು ಬಲಗಳು. ಐದನೆಯ ಪದ ಸ್ಥಿತಿ ಬದಲಾವಣೆ. ಐದನೆಯ ಪದ ಸ್ಥಿತಿ ಬದಲಾವಣೆ.
ಓಕೆ, ಇನ್ನೊಮ್ಮೆ ಹೇಳ್ತೀನಿ ಪದಗಳನ್ನ. ಘನೀಕರಣ, ಬಾಷ್ಪೀಕರಣ, ಸಾಂದ್ರತೆ, ಅಣುಬಲಗಳು, ಸ್ಥಿತಿ ಬದಲಾವಣೆ. ಇದಿಷ್ಟು ಪದಗಳಾಗಿದ್ವು. ಈ ಎಲ್ಲಾ ಪದಗಳು ನಿಮ್ಗೆ ಬರ್ಕೊಂಡಿದ್ರ ಅಂತ ಭಾವಿಸ್ತಾ ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದಿಷ್ಟು Revision ಮಾಡ್ತಾ ಹೋಗೋಣ. ಅಲ್ಲಿವರೆಗೆಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.